ಇವತ್ತು ಫೆಬ್ರವರಿ 16, ನಮ್ಮೆಲ್ರಿಗೂ ಗೊತ್ತು ಇವತ್ತು D boss birthday ಅಂತ. ನಾನು ನೋಡ್ತಾ ಇದ್ದೆ, ಫ್ಯಾನ್ಸ್ ಎಲ್ಲ happy birthday D boss, happy birthday Darshan sir ಅಂತ ಹೇಳ್ತಾ ಇದ್ದಾರೆ. ನಿಮಗೆ ನಿಮ್ಮ ಫ್ರೆಂಡ್ಸ್ಗೆ ಅಥವಾ ಫ್ಯಾಮಿಲಿಗೆ, ನಿಮಗೆ ಪರಿಚಯ ಇರೋರಿಗೆ ಇಂಗ್ಲೀಷ್ನಲ್ಲಿ birthday ವಿಶಸ್ ಮಾಡೋದು ಹೇಗೆ ಅಂತ ಗೊತ್ತಾಗ್ತಿಲ್ವಾ ಅಥವಾ ಕನ್ಫ್ಯೂಸ್ ಆಗ್ತಾ ಇದ್ದೀರಾ? Don't worry, ನಮ್ಮ ಕಂಪ್ನಿ ಇರೋದೇ ಅದಕ್ಕೆ. ನಾವು ನಿಮಗೆ ಇಷ್ಟು ಹೆಲ್ಪ್ ಮಾಡಲ್ಲ ಅಂತೀವಾ? ಸೊ ಮ್ಯಾಟರ್ ಇಷ್ಟೇ, ನೀವು ನಿಮ್ಮ ಫ್ರೆಂಡ್ಸ್ಗೆ ಅಥವಾ ಫ್ಯಾಮಿಲಿಗೆ, ಫೇವ್ರೆಟ್ ಪರ್ಸನ್ಗೆ ಇಂಗ್ಲೀಷ್ನಲ್ಲಿ ವಿಶ್ ಮಾಡಬೇಕು ಅಂತ ಆಸೆ ಪಟ್ಟಿದ್ದೀರಾ? ನಾನು ನಿಮಗೆ ಒಂದಷ್ಟು ಐಡಿಯಾಸ್ ಕೊಡ್ತೀನಿ. ಹಾಗಂತ ಹೀಗೆ ಇದನ್ನೇ ಕಳಿಸ್ಬೇಕು ಅಂತ ಇಲ್ಲ. ನಿಮಗೆ ಹೇಗೆ ವಿಶ್ ಮಾಡಬೇಕು, ಏನಂತ ಕಳಿಸ್ಬೇಕು ಅಂತ ಐಡಿಯಾ ಬರ್ತಿಲ್ಲ ಅಂದರೆ ನೀವು ಈ ಟಿಪ್ಸನ್ನು ಫಾಲೋ ಮಾಡ್ಬೋದು. ಸೊ ಇನ್ಯಾಕೆ ಲೇಟು, ಬನ್ನಿ ಶುರು ಮಾಡೋಣ. ಹೇಗೆ ವಿಶ್ ಮಾಡ್ಬೋದು ಅಂತ ಹೇಳ್ಕೊಡೋಕ್ಕಿಂತ ಮುಂಚೆ ಈ ಎರಡು ವರ್ಡ್ಸನ್ನು ನೀವು ತಿಳ್ಕೊಳ್ಳಿ. ಒಂದು ಬಿಲೇಟೆಡ್, ಇನ್ನೊಂದು ಅಡ್ವಾನ್ಸ್ಡ್. ಏನಿದು ಅಡ್ವಾನ್ಸ್, ಬಿಲೇಟೆಡ್ ಅಂತ ಯೋಚನೆ ಮಾಡ್ತಿದ್ದೀರಾ? Don't worry, ತುಂಬಾ ಸಿಂಪಲ್ ಇದೆ. ನಿಮ್ಮ ಫ್ರೆಂಡ್ birthday ನಾಳೆ ಇದೆ. ನಿಮ್ಗೇನಾದರೂ ನಾಳೆ ಮರ್ತು ಹೋಗ್ತೀನಿ ಅಥವಾ ಬ್ಯುಸಿ ಆಗ್ತೀನಿ ಅಥವಾ ವಿಶ್ ಮಾಡೋಕ್ಕಾಗಲ್ಲ ಅಂತ ಅನ್ಸಿದ್ರೆ ಇವತ್ತೇ ನೀವು ಅಡ್ವಾನ್ಸ್ happy birthday ಅಂತ ವಿಶ್ ಮಾಡಬಹುದು. ಹಾಗೆ ಇನ್ನೊಂದು ವರ್ಡ್ ಇದೆಯಲ್ಲ, ಬಿಲೇಟೆಡ್, ಅದನ್ನ ಯಾವಾಗ ಯೂಸ್ ಮಾಡ್ತೀರಾ? ನಿಮ್ಮ ಫ್ರೆಂಡ್ birthday ಆಗೋದ್ಮೇಲೆ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ಫಾರ್ ಎಕ್ಸಾಂಪಲ್, ನಿನ್ನೆ ನಿಮ್ಮ ಫ್ರೆಂಡ್ birthday ಇತ್ತು, ನೀವು ವಿಶ್ ಮಾಡೋಕ್ಕೆ ಮರ್ತು ಹೋಗಿದ್ದೀರಾ. ಇವತ್ತು ನೀವು ಹೇಗೆ ವಿಶ್ ಮಾಡಬಹುದು? ಬಿಲೇಟೆಡ್ happy birthday ಅಂತ ವಿಶ್ ಮಾಡಬಹುದು. ಸೊ ಈ ಎರಡು ವರ್ಡ್ಗಳನ್ನ ಯಾವಾಗ ಯೂಸ್ ಮಾಡ್ಬೋದು, ಹೇಗೆ ಯೂಸ್ ಮಾಡ್ಬೋದು ಅನ್ನೋದು ನಿಮಗೆ ಅರ್ಥ ಆಗಿದೆ ಅನ್ಕೋತೀನಿ. ಫಾರ್ ಎಕ್ಸಾಂಪಲ್, ನಿಮಗೆ ರಜತ್ ಅಂತ ಒಬ್ಬ ಫ್ರೆಂಡ್ ಇದ್ದಾನೆ, ಅವನ birthday ಮೊನ್ನೆನೇ ಆಗೋಗಿದೆ, ನೀವು ಮರ್ತಿದ್ದೀರಾ. ಏನಂತ ವಿಶ್ ಮಾಡಬಹುದು? ಬಿಲೇಟೆಡ್ happy birthday ರಜತ್ ಅಂತ ಹೇಳ್ಬೋದು. ಅವನ birthday ನಾಳೆ ಇದೆ, ಹೇಗೆ ಹೇಳ್ಬಹುದು? Advance happy birthday Rajat. In case Rajat birthday ಇವತ್ತೇ ಆಗಿದ್ರೆ super, hats off to you. ನಿಮಗೆ ನಿಮ್ಮ ಫ್ರೆಂಡ್ birthday ನೆನಪಿದೆ.
Hats up to you sir, hats up to you. ಯಾರು ಮಾಡಕ್ ಸಾಧ್ಯ ಆಗಲ್ಲ.
ಫಸ್ಟ್ ಲೈನಲ್ಲಿ happy birthday ರಜತ್ ಅಂತ ವಿಶ್ ಮಾಡಿ ಆಯ್ತು. ನೆಕ್ಸ್ಟ್ ಲೈನಲ್ಲಿ ಅವ್ರ ಬಗ್ಗೆ ಒಳ್ಳೇದನ್ನ ಮಾತಾಡಬಹುದು. ಇದನ್ನ ಇಂಗ್ಲಿಷಲ್ಲಿ ಹೇಗೆ ಹೇಳ್ಬೋದಪ್ಪ ಅಂದ್ರೆ, happy birthday Rajat, may God bless you with health, wealth, happiness and all the success. ಇಷ್ಟೆಲ್ಲ ಒಳ್ಳೇದು ಬಯಸ್ತಿದ್ದೀರಾ, ಎಷ್ಟು ಒಳ್ಳೆ ಫ್ರೆಂಡ್ರಿ ನೀವು. ಲಿವ್ ಹ್ಯಾಪಿಲಿ, ಯಾವಾಗಲೂ ಖುಷಿಯಾಗಿರು. May all good happen to you, ನಿನ್ಗೆಲ್ಲಾನು ಒಳ್ಳೇದೇ ಆಗ್ಲಿ. Hope we stay the same together. ನಾವು ಈಗಿರೋ ತರನೇ ಜೊತೆಲಿರ್ತೀವಿ ಅಂತ ಆಸೆ ಪಡ್ತಾ ಒನ್ಸ್ ಅಗೇನ್ happy birthday, ಮತ್ತೊಂದು ಸಾರಿ ಹುಟ್ಟುಹಬ್ಬದ ಶುಭಾಶಯಗಳು. ಇದು ನಿಮ್ ಫ್ರೆಂಡ್ birthday ಗೆ ವಿಶ್ ಮಾಡೋದಕ್ಕೆ ಒಂದು ಡೀಸೆಂಟ್ ಹಾಗೆ ಕ್ಯೂಟ್ ಮೆಸೇಜ್. ನಿಮ್ ಫ್ರೆಂಡ್ birthday ಗೆ ಇಂಗ್ಲಿಷ್ನಲ್ಲಿ ಹೇಗೆ ವಿಶ್ ಮಾಡ್ಬೋದು ಅಂತ ಒಂದು ಐಡಿಯಾ ನಿಮ್ಗೀಗ ಸಿಕ್ಕಿದೆ.
Congratulation brother.
ಈಗ ನಿಮ್ಮ ಫ್ಯಾಮಿಲಿಯಲ್ಲಿ ಯಾರಾದರೂ ಆಗಿರ್ಬೋದು, ಅಕ್ಕ ಆಗಿರ್ಬೋದು, ಅಪ್ಪ, ಅಮ್ಮ, ಅಣ್ಣ, ಇವ್ರಿಗೆ ಹೇಗೆ ವಿಶ್ ಮಾಡ್ಬೋದು ಅಂತ ತಿಳ್ಕೊಳ್ಳೋಣ. ಮೊದಲು happy birthday ಅಂತ ವಿಶ್ ಮಾಡಿ. ನೀವು ನಿಮ್ಮ ಫ್ಯಾಮಿಲಿಗೆ ವಿಶ್ ಮಾಡ್ತಿರೋದ್ರಿಂದ ನಾನು ಒಂದು ಬೇಸಿಕ್ ಐಡಿಯಾ ಕೊಡಬಹುದು. ನಿಮ್ಗೆ ಪರ್ಸ್ನಲಿ ಏನೇ ಅನ್ಸಿದ್ರು ಅದನ್ನು ಸಹ ನೀವು ಹಾಕಬಹುದು. ಫಾರ್ ಎಕ್ಸಾಂಪಲ್, ನೀವು ನಿಮ್ಮ ಅಣ್ಣಂಗೋ ಅಥವಾ ತಂಗಿಗೋ birthday ವಿಶ್ ಮಾಡ್ತಾ ಇದ್ದೀರಾ, ಆಗ ನಿಮ್ದು ಒಂದು ಹ್ಯಾಪಿ ಮೂಮೆಂಟ್ ಅಥವಾ ಇನ್ಸಿಡೆಂಟನ್ನು ನೀವು ಮೆನ್ಷನ್ ಮಾಡಬಹುದು. ಇಂಗ್ಲಿಷ್ನಲ್ಲಿ I really love that moment of his ಅಂತ ಹೇಳಿ ಆ ಇನ್ಸಿಡೆಂಟ್ ಬಗ್ಗೆ ನೀವು ಜಾಸ್ತಿ ಮೆನ್ಷನ್ ಮಾಡಬಹುದು. ನೀವು ಅವ್ರಿಗೆ ಹೇಳಿ ನಿಮಗೆ ಅವ್ರು ಎಷ್ಟು ಇಂಪಾರ್ಟೆಂಟು, ಎಷ್ಟು ಮುಖ್ಯ ನಿಮ್ಮ ಲೈಫಲ್ಲಿ ಅಂತ, ಅವ್ರನ್ನ ಎಷ್ಟು ಇಷ್ಟಪಡ್ತೀರಾ ಅಂತ ನೀವು ಹೇಳಬಹುದು. ಇಂಗ್ಲೀಷಲ್ಲಿ you mean a lot to me, you are the most beautiful sister or the brother. ಆ ವ್ಯಕ್ತಿ ನಿಮ್ಮ ಜೀವನದಲ್ಲಿರೋದಕ್ಕೆ ನಿಮ್ಗೆ ಎಷ್ಟು ಹೆಮ್ಮೆ ಇದೆ ಅನ್ನೋದನ್ನ ತಿಳಿಸಿ. In English you can say I am very proud to have you in my life. A final touch, ಅವ್ರು ನಿಮ್ಮ ಜೀವನದಲ್ಲಿರೋದಕ್ಕೆ ಅವ್ರಿಗೆ thanks ಹೇಳಿ. In English, thank you for being in my life. Congratulations again.
ಅಬ್ಬಬ್ಬಬ್ಬ, ಲ್ಯಾಟ್ರಿ, income tax.
ನೀವು ನಿಮ್ಮ ಫ್ಯಾಮಿಲಿ ಮೆಂಬರ್ಗೆ ಹೇಗೆ ವಿಶ್ ಮಾಡಬೇಕು, ಏನು ವರ್ಡ್ಸ್ ಯೂಸ್ ಮಾಡಬೇಕು ಅನ್ನೋದನ್ನು ತಿಳ್ಕೊಂಡಿದ್ದೀರಾ. ಇಲ್ಲಿ ತನಕ birthday ಗೆ ಹೇಗೆ ವಿಶ್ ಮಾಡಬೇಕು, ಯಾವ ಥರ ಸೆಂಟೆನ್ಸ್ ಯೂಸ್ ಮಾಡಬೇಕು, ವರ್ಡ್ಸ್ ಯೂಸ್ ಮಾಡಬೇಕು ಅನ್ನೋದನ್ನು ತಿಳ್ಕೊಂಡಿದ್ದೀರಾ. ಇದೇ ಥರ ಹೆಚ್ಚಿನ ಮಾಹಿತಿಗಾಗಿ, ಇದೇ ಥರ ವೀಡಿಯೋಸ್ಗಾಗಿ english partner Kannada ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಹಾಗೆ ಆ ನೋಟಿಫಿಕೇಶನ್ ಬಟನನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ.